ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಇವತ್ತು ಸಿಫಾನ್ ಜಾರ್ಜೆಟ್ ಇದರಲ್ಲಿ ಇದು ಬರುತ್ತೆ.
ಹ್ಞೂ
ದೀಪಾವಳಿಗೆ ಸ್ಪೆಷಲ್ ಐಟಮ್ ಇದೆ, ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ
ಲೇಟೆಸ್ಟ್ ಐಟಮ್ ಜಕಾರ್ಡ್ ಬರುತ್ತೆ, ಸಿಫಾನ್ ಪ್ಲಸ್ ಜಕಾರ್ಡ್ ತುಂಬಾ ಚೆನ್ನಾಗಿದೆ, ತುಂಬಾ ಟ್ರೆಂಡ್ ಇದೆ.
ಓಕೆ ಓಕೆ. ಹ್ಞೂ most trendy item, demanded collections.
ಹ್ಮ್ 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 ಅದರಲ್ಲಿ ಸಾರೀಸಲ್ಲಿ ಜಕಾರ್ಡ್ ಡಿಸೈನ್ಸ್ ಬರುತ್ತೆ, Georgette ಬರುತ್ತೆ, ಬಟ್ ಜಕಾರ್ಡ್ ಡಿಸೈನ್ಸ್ ಬರುತ್ತೆ, ತುಂಬಾ ಚೆನ್ನಾಗಿ.
Okay. So fabric georgette fabric.
ಹಾಂ, ಜಾರ್ಜೆಟ್ ಫ್ಯಾಬ್ರಿಕ್ಸ್ ಬರುತ್ತೆ, ತುಂಬಾ ಚೆನ್ನಾಗಿ ನೋಡಿ ಈ ಥರ ಬರುತ್ತೆ.
ಹ್ಞೂ Price range
eight ninety rupees ಇರುತ್ತೆ, eight Ninety rupees ಇರುತ್ತೆ, ತುಂಬ ಚೆನ್ನಾಗಿ ಹೋಲ್ಸೇಲ್ ಪ್ರೈಸ್ ಇರುತ್ತೆ.
eight ninety rupees. ಹ್ಞೂ
ಈ ಥರ ಬ್ಲೌಸ್ ಬರುತ್ತೆ,
ಹ್ಞೂ ಸೇಮ್ ಕಲರಲ್ಲಿ ಬ್ಲೌಸ್ ಬರುತ್ತೆ.
ಸೇಮ್ ಕಲರಲ್ಲಿ ಬ್ಲೌಸ್ ಬರುತ್ತೆ.
Price range eight ninety.
eight ninety rupees ಇರುತ್ತೆ, ಚೆನ್ನಾಗಿರುತ್ತೆ. ಟೆನ್ ಅದರಲ್ಲಿ ನಿಮಗೆ ಟ್ವೆಂಟಿ ಡಿಸೈನ್ ಸಿಗುತ್ತೆ, ಕ್ವಾಂಟಿಟಿ ಸೆಲ್ ಸೆಲ್ ಪರ್ಸಸ್ಗೆ ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಡಿಸೈನ್ ಸಿಗುತ್ತೆ ಸರ್ ಇದರಲ್ಲಿ? ಟ್ವೆಂಟಿ ಡಿಸೈನ್ ಸಿಗುತ್ತೆ. ಹ್ಞೂ
ಒಂದೆರಡು ಪೀಸ್ ಕೊಡಲ್ಲ, ಒಂದು ಕ್ವಾಂಟಿಟಿ ಪೀಸ್ ತೊಗೋಬೇಕು.
ಓಕೆ.
ಅದರಲ್ಲಿ ಕಲರ್ಸ್ ನೋಡಿ,
ಸೊ ಇವಾಗ ತೋರಿಸ್ತಾ ಇರೋದೆಲ್ಲ ದೀಪಾವಳಿ ಕಲೆಕ್ಷನ್ಸು.
ದೀಪಾವಳಿಗೆ ಸ್ಪೆಷಲ್ ಕ್ವಾಂಟಿಟಿ
ಕ್ವಾಂಟಿಟಿ ಯಾರಿಗಾದ್ರೂ ಬೇಕಾದರೆ ಪರ್ಚೇಸ್ ಮಾಡಿ. ಹೋಲ್ಸೇಲ್ ಕೂಡ ಅವೈಲಬಲ್ ಇದೆ. So set to set ತೊಗೊಂಡ್ರೆ ಹೋಲ್ಸೇಲ್ ಪ್ರೈಸಸ್ ಇರುತ್ತೆ.
wholesale
ಸೊ ಆಲ್ರೆಡಿ ಹೋಲ್ಸೇಲ್ ಪ್ರೈಸಸಲ್ಲೇ ಕೊಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಒನ್ ಆರ್ ಟೂ ಪೀಸಸ್ ಬೇಕಾದರೂ ಪರ್ಚೇಸ್ ಮಾಡ್ಬೋದು.
two piece ಬೇಕಂದ್ರೆ ಕೊರಿಯರ್ ಮಾಡ್ತೀನಿ, ಮಿನಿಮಮ್ ಟೂ ಪೀಸಲ್ಲಿ.
ಮಿನಿಮಮ್ ಟೂ ಪೀಸಾ? ಓಕೆ.
ತುಂಬ ಚೆನ್ನಾಗಿರುತ್ತೆ.
ಕಲರ್ಸ್ ಕೂಡ ಜಾಸ್ತಿ ಇದೆ ನೋಡಿ.
ಕಲರ್ಸ್ ನೋಡಿ,
ಹ್ಞೂ
ಕಲರ್ಸ್ ನೋಡಿ, ಎಷ್ಟೊಂದು ಕಲರ್ಸ್ ನೋಡಿ, ಇಷ್ಟು ಕಲರ್ಸ್ ಬರ್ತದೆ.
ಹ್ಞೂ ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್.
ಟೆನ್ ಟು ಟ್ವೆಲ್ ಕಲರ್ಸ್ ಬರ್ತದೆ. ಯಾವ ಸ್ಯಾರೀಸಲ್ಲಿ ಟೆನ್ ಟ್ವೆಲ್ ಕಲರ್ಸ್ ಬರಲ್ಲ, ಇದು ಮಾತ್ರ ಟೆನ್ ಟ್ವೆಲ್ ಕಲರ್ಸ್ ಎಲ್ಲ ಚೆನ್ನಾಗಿರುತ್ತೆ, ಕಲರ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ ಸರ್.
ನೆಕ್ಸ್ಟ್ ಬೇರೆ ಡಿಸೈನ್ಸಲ್ಲಿ ಜಾರ್ಜೆಟಲ್ಲಿ ಪ್ಲೈನಲ್ಲಿ ಮೀನಾಕಾರಿ ಬೂಟ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಇದು ಸೇಮ್ ಕಾಸ್ಟೇ ಬರುತ್ತಲ್ಲ?
ಕಲಂಕಾರಿ ಪಲ್ಲು ಬರುತ್ತೆ, ಸೇಮ್ ಸೇಮ್ ಕಾಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಜಾಸ್ತಿ ಮೂವ್ ಇದೆ ಐಟಮ್, ಸೂಪರ್ ಐಟಮ್ ಇದೆ.
ವಾವ್, ಡಿಫ್ರೆಂಟ್ ಆಗಿದೆ. ಹ್ಞೂ ಪ್ಲೈನ್ ಬ್ಲೌಸ್ ಬರುತ್ತೆ, different designer item.
ಬ್ಲೌಸ್ ಪ್ಲೈನ್ ಬರುತ್ತೆ, ತುಂಬ ಚೆನ್ನಾಗಿ different Designs ನೋಡಿ. ಇದು ಬ್ಲೌಸ್ ಬರುತ್ತೆ ಪ್ಲೈನ್, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಈ ಥರ ಡಿಸೈನ್ಸ್ ಬರುತ್ತೆ ನೋಡಿ.
ಹ್ಞೂ
ಅದರಲ್ಲಿ ಜಕಾರ್ಡ್ ಡಿಸೈನ್ಸ್ ಬರುತ್ತೆ, ಪ್ಲೈನ್ ಬರಲ್ಲ.
ಓಕೆ. ಹ್ಞೂ
ಅದರಲ್ಲಿ ಅಲ್ಲಲ್ಲಿ ಮೊಬೈಲ್ ಕಾಣ್ತಾ ಇಲ್ಲ, ಬಟ್ ಅದರಲ್ಲಿ ಜಕಾರ್ಡ್ ಡಿಸೈನ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಓಕೆ. ಸೇಮ್ ಕಾಸ್ಟೇ ಬರುತ್ತೆ. ಮಿನಿಮಮ್ ಟೂ ಸ್ಯಾರೀಸ್ ತಗೊಂಡ್ರೆ ಕೊರಿಯರ್ ಮಾಡ್ತಾರೆ. ಯಾರಿಗಾದ್ರೂ ಹೋಲ್ಸೇಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಹೋಲ್ಸೇಲ್ ಕೂಡ ಕೊಡ್ತಾರೆ.
ಇದು ಪಲ್ಲು ಬರುತ್ತೆ, ಪಲ್ಲು ಬರುತ್ತೆ. ಅದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತೀನಿ, ಕಲರ್ಸು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ.
ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಬರುತ್ತೆ.
ಹ್ಞೂ
One two three
different colour combinations ಅದ, ಯುನೀಕ್ ಆಗಿದೆ.
five
ಎಷ್ಟು ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ?
ten to twelve colours ಬರುತ್ತೆ, twelve colours.
Ten to twelve colours, just eight ninety rupees.
ಹ್ಞೂ
ಅಂಗಡಿಗೆ ವಿಸಿಟ್ ಮಾಡಿ ಬೇಕಾದರೆ ನೀವು ಯಾವ ಥರ ಕ್ವಾಂಟಿಟಿ ಬೇಕೋ ಆ ಥರ ಪರ್ಚೇಸ್ ಮಾಡ್ಬೋದು.
ಹಾಂ, online courier two piece bulk order ಕೊಡ್ಬೋದು.
ಕೊರಿಯರ್ ಆದರೆ minimum two pieces.
ಅದರಲ್ಲಿ ಚೆನ್ನಾಗೆ ಈ ಥರ ಕಲರ್ಸ್ ಬರುತ್ತೆ, ಸೂಪರ್ ಐಟಮ್ ಇದೆ ನೋಡಿ.
ಹ್ಞೂ
ಆ ಥರ ಬರುತ್ತೆ ವೆರೈಟೀಸ್.
ಓಕೆ.
ಕಲೆಕ್ಷನ್ಸ್.
ನೆಕ್ಸ್ಟ್ ಜಾರ್ಜೆಟಲ್ಲಿ ಈ ಥರ ಫ್ಲವರ್ ಡಿಸೈನ್ಸ್ ಕಾಂಟ್ರಾಕ್ಟ್
ವಾವ್, ಸೊ ಇವತ್ತು ಬಂದಿರೋ ಡಿಸೈನ್ಸ್ ಎಲ್ಲ ತುಂಬ ಯುನೀಕ್ ಆಗಿದೆ, ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್.
ಯೂನಿಕ್
ರೆಗ್ಯುಲರ್ ಪ್ಯಾಟರ್ನ್ಸ್ ಯಾವುದೂ ಇಲ್ಲ. ಸೊ ಜಾರ್ಜೆಟ್ ಟೈಪಲ್ಲೇ ಡಿಫ್ರೆಂಟ್ ಆಗಿದೆ, most demanded selling.
ಅಲ್ಲ,
And colour combinations ಕೂಡ ನೋಡ್ಬೋದು, ಡಿಫ್ರೆಂಟ್ ಆಗಿದೆ, ಅಮೇಝಿಂಗ್ ಕಲರ್ ಕಾಂಬಿನೇಷನು.
ಡಿಫ್ರೆಂಟ್.
ಮೇನ್ ಆ ಬಾರ್ಡರ್ ಹೈಲೈಟು, ಫ್ಯಾಬ್ರಿಕ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಬ್ಲೌಸು ಸಹ ಪ್ಲೈನ್ ಕಾನ್ಸೆಪ್ಟಲ್ಲಿ ಬಂದಿದೆ, ಬೋತ್ ಸೈಡ್ ಬಾರ್ಡರು ಸೇಮ್ ರೇಂಜೇ ಬರುತ್ತೆ. ಮಿಸ್ ಮಾಡೋಕ್ಕೆ ಹೋಗಬೇಡಿ. ದೀಪಾವಳಿಗೋಸ್ಕರ ತಂದಿರೋ ವೆರೈಟೀಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ.
ಹಾಂ, ತುಂಬ ಚೆನ್ನಾಗಿ ಸೆಲ್ಫ್ ಇದು.
ಹ್ಞೂ
ಜಾಸ್ತಿ ಕ್ವಾಂಟಿಟಿ ಅದು ಎಲ್ಲ ಪ್ರೀಮಿಯಂ ಬ್ರ್ಯಾಂಡೆಡ್ ಕ್ವಾಲಿಟಿ ಇದು, ನಾರ್ಮಲ್ ಮೆಟೀರಿಯಲ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸ್ವಲ್ಪ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಇದೆ ನೋಡಿ.
ಹ್ಞೂ ಈ ಥರ ಈ ಥರ ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಇದೆ.
ಹ್ಞೂ ಹ್ಞೂ
ಈ ಥರ ಈ ಡಿಸೈನ್ ಈ ಪ್ಯಾಟರ್ನಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ.
Just six colours.
Only six colour ಈ ಪ್ಯಾಟರ್ನಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಸಿಕ್ಸ್ ಕಲರ್ಸು ಚೆನ್ನಾಗಿದೆ, ಆ ಥರ ಎಲ್ಲ ಕಲರ್ಸ್
ಎಲ್ಲ ಕಲರ್ಸು ಚೆನ್ನಾಗಿದೆ, ಯಾವುದು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಕಲರ್ ರೇಂಜಸ್ ಇದೆ.
ಚೆನ್ನಾಗಿ. ಹ್ಞೂ
ಕಲೆಕ್ಷನ್ಸೇ.
ನೆಕ್ಸ್ಟ್ ಅದೇ ಇದು ಬಾಂಧನಿ ಡಿಸೈನ್ಸ್.
ಹ್ಞೂ
ಬಾಂಧನಿಯಲ್ಲಿ ಕಲಂಕಾರಿ ಪಲ್ಲು ಬರುತ್ತೆ, ಈ ಥರ ಡಿಸೈನ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಇದು ಮೋಸ್ಟ್ ಡಿಮ್ಯಾಂಡೆಡು, ತುಂಬ ಜನ ಕೇಳ್ತಾ ಇದ್ದೀರಾ ರಿಪೀಟೆಡ್ ಆಗಿ.
ಮೋರ್ ಡಿಸೈನ್ ಕೇಳ್ತಾರೆ ಇದ್ರೆ, ಬಟ್ ಐಟಮ್ ಸ್ಟಾಕ್ ಸಿಗ್ತಾ ಇಲ್ಲ ಈಗ, ಜಸ್ಟ್ ಸ್ಟಾಕ್.
ಇವಾಗ ಜಸ್ಟ್ ಸ್ಟಾಕ್ ಬಂದಿದೆ, ಯಾರಿಗಾದ್ರೂ ಬೇಕಾದರೆ ಪರ್ಚೇಸ್ ಮಾಡಿ.
ಹಾಂ,
ವಿಡಿಯೋ ನೋಡಿದ ತಕ್ಷಣ ರೆಸ್ಪಾಂಡ್ ಮಾಡಿದ್ರೆ ಮಾತ್ರನೇ ನಿಮಗೆ ಈ ವೆರೈಟಿ ಸಿಗುತ್ತೆ. ಸೊ ಇದರಲ್ಲೂ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಯುನೀಕ್ ಆಗಿದೆ, ಬೇರೆ ಬೇರೆ ಕಲರ್ಸ್ ಪ್ಯಾಟರ್ನ್ಸ್ ಎಲ್ಲ. ಸೊ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಎಲ್ಲ ಕಲರ್ಸು ಚೆನ್ನಾಗಿದೆ, ಸೆಲ್ಫ್ ಕಾಂಬಿನೇಷನ್ ಬರುತ್ತೆ,
ಇದು ಸೆಲ್ಫ್ ಬರುತ್ತೆ.
ಸೇಮ್ ಕಾಸ್ಟ್ ಬರುತ್ತೆ, ಏಯ್ಟ್ ನೈಂಟಿ ರುಪೀಸ್. ಆಲ್ಮೋಸ್ಟ್ ಎಷ್ಟು ಡಿಸೈನ್ಸ್ ಇದೆ ಸರ್ ಇವಾಗ?
ಇವಾಗ ರೆಡಿ ಫಿಫ್ಟೀನ್ ಡಿಸೈನ್ಸ್ ರೆಡಿ ಇದೆ.
ಓಕೆ, ಸೊ ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ಕೂಡ ಇದೆ. ಅಟ್ ಪ್ರೆಸೆಂಟ್ ಫಿಫ್ಟೀನ್ ಡಿಸೈನ್ಸ್ ಇದೆ. ಸೊ ಯಾರಿಗಾದ್ರೂ ಮನೇಲಿ ಸೇಲ್ ಮಾಡ್ತಾ ಇದ್ದೀರಾ, ಅಂಗಡಿ ಪರ್ಪಸ್ಗೆ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಬೇಗ ಪರ್ಚೇಸ್ ಮಾಡಿ. ಸೊ ನಿಮ್ಗೆ ಎಲ್ಲ ಕಲರ್ಸು ಸಿಗುತ್ತೆ ಆ್ಯಂಡ್ ನಿಮಗೆ ಕಂಪ್ಲೀಟ್ ಸೆಟ್ಟು ಸಿಗುತ್ತೆ.
ಬೇಗ ಆರ್ಡರ್ ಕೊಟ್ಟರೆ ಬೇಗ ಸಿಗುತ್ತೆ.
ಹ್ಞೂ
ನೋಡಿ, ಈ ಥರ ಟೋಲ್ ಕಲರ್ಸ್ ಬರುತ್ತೆ ಯಾವ ಪ್ಯಾಟರ್ನಲ್ಲಿ ನೋಡಿ, ಈ ಥರ ಟೋಲ್ ಟೋಲ್ ಕಲರ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ.
ನೋಡಿ, ಯಾವ ಕಲರು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಎಲ್ಲ ಕಲರ್ಸು ತುಂಬ ಯುನಾ ಯುನೀಕ್ ಇದೆ.
ಎಲ್ಲ ಕಲರ್ಸು ಆಲ್ ಕಲರ್ಸ್ ನೋಡಿ
ಸೊ ಒಂದು ಕಲರ್ ಮಾತ್ರ ಓಪನ್ ಪಿಕ್ ಆಗಿ ತೋರಿಸ್ತಾ ಇದ್ದೀವಿ, ಬಟ್ ಎಲ್ಲ ಕಲರ್ಸು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಸೆಕ್ಷನ್ಸ್
ಆ್ಯಕ್ಚುಲಿ ಶಿಫಾನ್ ಜಾರ್ಜೆಟಲ್ಲಿ
ಸೇಮ್ ಅದೇ ಪ್ಯಾಟ್ರನು ಕಂಟಿನ್ಯೂ ಆಗ್ತಾ ಇದೆ, ಡಿಸೈನ್ಸ್ ಮಾತ್ರ ಬೇರೆ ಬರುತ್ತೆ, ಪ್ರಿಂಟ್ಸ್ ಬೇರೆ ಬರುತ್ತೆ. ಸೊ ಮೇನ್ ಈ ಸ್ಯಾರೀಸ್ಗೆ ಬಾರ್ಡರ್ ಹೈಲೈಟ್ ಫ್ರೆಂಡ್ಸ್, ತುಂಬ ಯುನೀಕ್ ಆಗಿದೆ, ಬೋತ್ ಸೈಡು ಬಾರ್ಡರು ಮತ್ತು ಕಾಂಟ್ರಾಸ್ಟ್ ಸಾರಿ ಸೆಲ್ಫ್ ಕಾಂಬಿನೇಷನ್ ಮೀನಾ ಬ್ಲೌಸ್ ಬರುತ್ತೆ.
ಮೀನಾ ಬ್ಲೌಸ್ ಬರುತ್ತೆ, ಅದರಲ್ಲಿ ಮೀನಾ ಡಿಸೈನ್ಸ್ ಬರುತ್ತೆ, small small ಡಿಸೈನ್ಸ್ ಬರುತ್ತೆ ನೋಡಿ.
Okay, small small design ಕೊಟ್ಟಿದ್ದಾರೆ,
ಇದು ಎಲ್ಲ ಸೇಮ್ ರೇಂಜ್ ಇದೆಲ್ಲ ಬ್ರ್ಯಾಂಡೆಡ್ ಸ್ಯಾರೀಸ್ ಇದೆ.
ಸೇಮ್ ರೇಂಜ್ ಅಲ್ಲ? ಹ್ಞೂ ಓಕೆ, ಹ್ಞೂ Eight ninety rupees.
ವಿಶಾಲ್ ವಿಪುಲ್ ಬರುತ್ತಲ್ಲ, ಆ ಟೈಪ್ ಬ್ರ್ಯಾಂಡ್ ಸ್ಯಾರೀಸ್ ಬರುತ್ತೆ. ತುಂಬ ಹೆವಿ ಕ್ವಾಲಿಟಿ ಬರುತ್ತೆ. eight ninety Rupees ಬರುತ್ತೆ.
ಇದು ಪಲ್ಲು ಬರುತ್ತೆ.
ಪಲ್ಲು ನೋಡಿ ಇಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಸೂಪರ್ ಐಟಮ್ಸ್.
ಹ್ಞೂ
ಸೊ ಅದರಲ್ಲಿ ಕಲರ್ಸ್ ನೋಡಿ,
ವಾವ್, ಡಿಫ್ರೆಂಟ್ ಇದೆ.
ಡಿಫ್ರೆಂಟ್ ಪ್ಯಾಟರ್ನ್ಸ್ ಕಲರ್ ನೋಡಿ. ಇದರಲ್ಲಿ
ಎಲ್ಲಾದರೂ ಆಲ್ಮೋಸ್ಟ್ ಏಯ್ಟ್ ಮೇಲೆ ಇರುತ್ತಲ್ಲ ಕಲರ್ಸು?
ಏಟು ಟೆನ್ ಟ್ವೆಲ್ ಅಷ್ಟು ಕಲರ್ ಬರುತ್ತೆ.
ಹ್ಞೂ
ಅದು ಒಂದೊಂದು ಡಿಸೈನ್ ಮೇಲೆ ಬರುತ್ತೆ.
ಹ್ಞೂ
ಒಂದು ಡಿಸೈನ್ಗೆ ಸಿಕ್ಸ್ ಕಲರ್ಸು ಬರುತ್ತೆ, ಒಂದು ಡಿಸೈನ್ಗೆ ಟೆನ್ ಕಲರ್ಸು ಬರುತ್ತೆ, ಒಂದು ಡಿಸೈನ್ಗೆ ಟ್ವೆಲ್ ಕಲರ್ಸು ಬರುತ್ತೆ. ಆ ಥರ ಪ್ಯಾಟರ್ನ್ಸ್ ಬೇರೆ ಬೇರೆ ಬರುತ್ತೆ. ಕಲರ್ಸ್ ನೋಡಿ, ಈ ಥರ colours black, pink, green, gold colour ಎಲ್ಲ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ
ಈ ಥರ ಕಲರ್ಸ್, ನೇವಿ ಬ್ಲೂ ಕಲರು, ಈ ಥರ ವೈಲೆಟ್ ಕಲರ್, ಪರ್ಪಲ್ ಕಲರು, ಇಷ್ಟು ಕಲರ್ಸ್ ಬರ್ತಾ ಇದೆ ಅಲ್ಲಿ.
Okay, at present fifteen designs ಇದೆ.
ಹಾಂ, ಫಿಫ್ಟೀನ್ ಡಿಸೈನ್ಸ್ ಇದೆ ನೋಡಿ ಈ ಥರ.
ಕಲೆಕ್ಷನ್ಸು
ನೆಕ್ಸ್ಟ್ ಅದರಲ್ಲಿ ಜಾರ್ಜೆಟಲ್ಲಿ ಜಕಾರ್ಡ್ ಡಿಸೈನ್ಸ್ ಇದೆ ಇದು.
ಹ್ಞೂ ಜಾರ್ಜೆಟಲ್ಲಿ ಜಕಾರ್ಡ್ ಡಿಸೈನ್.
ಇದು ನೋಡಿ, ಈ ಥರ ಬಂದು ಫ್ಯಾನ್ಸಿ ಡಿಸೈನ್ಸ್ ಬಂದಿದೆ.
ಓಕೆ.
ತುಂಬ ಲೇಟೆಸ್ಟ್ ಡಿಸೈನ್ಸ್ ಇದೆ ಇದು.
ಹ್ಞೂ ಓಕೆ.
ಬ್ಲೌಸ್ ಈ ಥರ ಬರುತ್ತೆ ನೋಡಿ, ಇಕ್ಕತ್ ಇಕ್ಕತ್ ಥರ ಡಿಸೈನ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಇದು ಪ್ರಿಂಟೇ ಡಿಫರ್ ಆಗಿದೆ. ಮಿಡಲಲ್ಲಿ ಒಂದು ಪ್ರಿಂಟ್ ಬಂದಿದೆ ಆ್ಯಂಡ್ ಬೋತ್ ಸೈಡು ಡಿ ಕಾರ್ನರಲ್ಲಿ ಡಿಫ್ರೆಂಟ್ ಡಿಸೈನ್ ಕೊಟ್ಟಿದ್ದಾರೆ ಜಿಗ್ಜಾಗ್ ಪ್ಯಾಟರ್ನಲ್ಲಿ.
ಒಂದು ಹಾಂ ಡಿಫ್ರೆಂಟ್ ಇದೆ.
ಮಿಡಲಲ್ಲಿ ಫ್ಲೋರಲ್ ಪ್ಯಾಟರ್ನು, ಅದು ಕೂಡ ಬಾಂದಿನಿ ಸ್ಟೈಲಲ್ಲಿ ಬಂದಿದೆ. ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಇದರಲ್ಲೂ ನಿಮಗೆ ಸೆಲ್ಫ್ ಕಾಂಬಿನೇಷನ್ ಬರುತ್ತೆ, ಪಲ್ಲು ಸೇಮ್ ಬ್ಲೌಸ್ ಬರುತ್ತೆ ಸೇಮ್ ಕಲರಲ್ಲಿ.
ಪಲ್ಲು ನೋಡಿ, same same blouse same blouse
So ಇದರಲ್ಲಿ ಲೈಟ್ ಕಲರ್ಸು ಇದೆ, ಡಾರ್ಕ್ ಕಲರ್ಸು ಇದೆ. ಸೇಮ್ ನಿಮಗೆ ಏಯ್ಟ್ ನೈಂಟಿ ರುಪೀಸ್ ಬರುತ್ತೆ including G S T. So minimum two sarees purchase ಮಾಡಿದ್ರೆ ಮಾತ್ರನೇ ಕೊರಿಯರ್ ಮಾಡ್ತಾರೆ. ಸೊ ವಿಡಿಯೋಸ್ ಟೂ ಪೀಸಸ್ಗೆ ವಿಡಿಯೋ ಕಾಲ್ ಸೆಲೆಕ್ಷನ್ ಇರಲ್ಲ. ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ನಿಮಗೆ ಕಲರ್ ಇಷ್ಟ ಆಗುತ್ತೆ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿ. ಸೊ ಮಿನಿಮಮ್ ಟೂ ಪೀಸಸ್ ಆದರೆ ಕೊರಿಯರ್ ಮಾಡಿಕೊಡ್ತಾರೆ. ಬ್ಯೂಟಿಫುಲ್ ವೆರೈಟೀಸು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಆನಂದ ಬ್ಲೂ ಇದೆ, ನೇವಿ ಇದು purple colour, dark purple, maroon, almost ಎಲ್ಲ ಕಲರ್ಸು ಚೆನ್ನಾಗಿದೆ friends.
ನೋಡಿ, ಕಲರ್ಸ್ ನೋಡಿ,
Main fabric quality rough and ಟಫ್ಗೆ ಚೆನ್ನಾಗಿರುತ್ತೆ, ಅಫಿಷಿಯಲ್ ವೇರ್ಗೂ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ.
ಕಲರ್ಸ್ ನೋಡಿ, ಕಲರ್ಸ್ ಇದೆ.
ಸೊ ಆಲ್ಮೋಸ್ಟ್ ಟೆನ್ ಕಲರ್ಸ್ ಇದೆ ಅಲ್ಲ?
ಟೆನ್ ಕಲರ್ಸ್ ಬರುತ್ತೆ, ten to twelve colours ಚೆನ್ನಾಗಿ
ಹ್ಞೂ twelve colours ಇದೆ.
ಈ ಥರ ಇಷ್ಟು ಕಲರ್ಸ್ ಬರುತ್ತೆ ನೋಡಿ.
ವಾ, ತುಂಬ ಚೆನ್ನಾಗಿದೆ ಕಲರ್ಸ್.
ನೆಕ್ಸ್ಟ್ ಇದು ಒಂದು ಲೇರಿಯ ಲೈನ್ ಪ್ಯಾಟರ್ನ್ಸ್ ಬರುತ್ತೆ ಜಾರ್ಜೆಟಲ್ಲಿ.
ಹ್ಞೂ
ಇದು ತುಂಬ ಚೆನ್ನಾಗಿದೆ. ಇದೊಂದು ಪ್ಯಾಟರ್ನ್ಸ್ ನೋಡಿ, ಪಲ್ಲು ಬರುತ್ತೆ ಈ ಥರ, ತುಂಬ ಚೆನ್ನಾಗಿದೆ.
ಓಕೆ. ಝರಿ ಬಾರ್ಡರ್ ನಿಮಗೆ ಸಿಲ್ಕ್ ಸ್ಯಾರೀಸ್ಗೆ ಯಾವ ಥರ ಬಾರ್ಡರ್ ಬರುತ್ತೋ ಅದೇ ಥರ ಬರುತ್ತೆ.
ಜರಿ ಬಾರ್ಡರ್ ಬರುತ್ತೆ, ಸಿಲ್ಕ್ ಸ್ಯಾರೀಸ್ ಯಾವ ಥರ ಬರುತ್ತೆ ಆ ಥರ ಬಾರ್ಡರ್ ಇದೆ.
ಫ್ಯಾಬ್ರಿಕ್ ಬಂದು ನಿಮಗೆ ಸಿಫಾನ್ ಜಾರ್ಜೆಟ್ ಬೇಸಲ್ಲಿ ಬರುತ್ತೆ, ಸಾಫ್ಟ್ ಫೀಲ್ ಇರುತ್ತೆ. So washable item and office wear ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಪಾರ್ಟಿ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ಸೆಲ್ಫ್ ಕಾಂಬಿನೇಷನ್ಸ್ ಇದೆ ಆ್ಯಂಡ್ ಪ್ರಿಂಟೆಡ್ ಬ್ಲೌಸ್ ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಬೇಕಾದರೆ ಕಾಂಟ್ರಾಸ್ಟ್ ಮ್ಯಾಚಿಂಗು ಅವೈಲಬಲ್ ಇದೆ.
ಬಟ್ ಜಾಸ್ತಿ ಇದೆ, ಸೆಲ್ಫ್ ಜಾಸ್ತಿ ಜಾಸ್ತಿ ಇರೋದು ಕ್ವಾಂಟಿಟಿ ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ಸೆಲ್ಫ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಕಾಂಟ್ರಾಸ್ಟ್ಗಿಂತ. ನೋಡಿ, ಇದು ಒಂದು ಪರ್ಪಲ್ ಕಲರ್ ಇದೆ, dark maroon, winish colour.
pure chiffon ಬರುತ್ತಲ್ಲ, ಪ್ಯೂರ್ ಶಿಫಾನಲ್ಲಿ ಆ ಥರ ಬ್ರ್ಯಾಂಡ್ ಇದೆ, ಪ್ಯೂರ್ ಶಿಫಾನ್ ಬರುತ್ತಲ್ಲ.
ಹ್ಞೂ ಹ್ಞೂ ಆನಂದ ಬ್ಲೂ ಇದೆ, dark navy blue, peach colour, baby pinkish colour ಇದೆ. Most demanded collections, so miss ಮಾಡೋಕ್ಕೆ ಹೋಗಬೇಡಿ. ಈ ಸಾರಿ ತುಂಬ ವೆರೈಟೀಸ್ ಬಂದಿದೆ ಆ್ಯಂಡ್ ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬ ಯುನೀಕ್ ಆಗಿದೆ. ಆ್ಯಂಡ್ ಕಲರ್ಸ್, ಬಬಲ್ಸ್, ರಿಂಕಲ್ಸ್ ಈ ಥರ ಕಂಪ್ಲೇಂಟ್ಸ್ ಏನೂ ಇಲ್ಲ. ಆಲ್ಮೋಸ್ಟ್ ಇದರಲ್ಲೂ ಕೂಡ ನಿಮಗೆ ಟೆನ್ ಕಲರ್ಸ್ ಅವೈಲಬಲ್ ಇದೆ.
ಟೆನ್ ಕಲರ್ಸ್ ಬರುತ್ತೆ ನೋಡಿ, ಎಷ್ಟು ಕಲರ್ಸ್ ಬರ್ತದೆ.
ಹ್ಞೂ ಓಕೆ ಕಲೆಕ್ಷನ್ಸು.
ನೆಕ್ಸ್ಟ್ ಅದರಲ್ಲಿ ಜಾರ್ಜೆಟಲ್ಲಿ ಬಾಂಧನಿ ಡಿಸೈನ್ಸ್ ಇದೆ.
ಹ್ಞೂ ಓಕೆ, ಇದು ಸ್ವಲ್ಪ ಡಿಫ್ರೆಂಟ್ ಇದೆ ಅಲ್ಲ?
ಸೂಪರ್, ಇದೊಂದು ಡಿಸೈನ್ ಚೆನ್ನಾಗಿ ಡಿಫ್ರೆಂಟ್ ಪ್ಯಾಟರ್ನ್ ಇದೆ,
ಬಾಂದಿನಲ್ಲೇ ಬಾಂದಿನಿ ಪ್ಯಾಟರ್ನೇ, ಬಟ್ ಯುನೀಕ್ ಇದೆ ಇದು.
ಯೂನಿಕ್ ಪ್ಯಾಟರ್ನ್ಸ್ ಇದೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರ.
ಹ್ಞೂ ರೇಂಜ್ ಸರ್?
ಅದೇ ಏಯ್ಟ್ ನೈಂಟಿ ರುಪೀಸ್ ಇರುತ್ತೆ.
Eight ninety.
ಹಾಂ, eight ninety rupees wholesale price ಇರುತ್ತೆ. ಜಕಾರ್ಡ್ ಡಿಸೈನ್ಸ್ ಬರುತ್ತೆ ಅದರಲ್ಲಿ.
ಹ್ಞೂ ಇದು ಬ್ಲೌಸ್ ಬರುತ್ತಾ?
ಇದು ಬ್ಲೌಸ್ ಬರುತ್ತೆ.
ಓಕೆ,
ಅದರಲ್ಲಿ ಟೆನ್ ಟ್ವೆಲ್ ಕಲರ್ಸ್ ಬರುತ್ತೆ, ಚೆನ್ನಾಗಿರುತ್ತೆ.
ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್ ನೋಡಿ ಈ ಥರ ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಕಲರ್ಸ್ ನೋಡಿ ಇಷ್ಟು ಬ್ಯೂಟಿಫುಲ್ ಕಲರ್ಸ್ ನೋಡಿ, ಈ ಥರ ಕಲರ್ಸ್ ನೋಡಿ.
ವಾವ್, ಕಲರ್ಸ್ ಚೆನ್ನಾಗಿದೆ ಮತ್ತು ಡಿಸೈನ್ಸ್ ಕೂಡ ಚೆನ್ನಾಗಿದೆ. ಒಳಗಡೆ ಒಂಥರ ಮೀನಾ ಸ್ಟೈಲಲ್ಲಿ ಡಿಸೈನ್ ಬಂದಿರೋದಕ್ಕೆ ಚೆನ್ನಾಗಿದೆ.
ಮೀನಾ ಸ್ಟೈಲು, ಜಕಾರ್ಡ್ ಎಲ್ಲ ಬರುತ್ತೆ ನೋಡಿ. ಈ ಥರ ಪ್ಯಾಟರ್ನ್ಸ್ ಇದೆ ನೋಡಿ, ಇಷ್ಟು ಕಲರ್ಸ್ ಇದೆ ನೋಡಿ.
ಹ್ಞೂ
ತುಂಬ ತುಂಬ ಕ್ವಾಂಟಿಟಿ ಪೀಸ್ ಎಲ್ಲ ಸಿಕ್ಕತ್ತೆ ಅದು ಜಾಸ್ತಿ
ಕಲರ್ಸ್ ಚೆನ್ನಾಗಿದೆ.
ನೋಡಿ. ಕಲರ್ಸ್ ನೋಡಿ, ಇಷ್ಟು ಕಲರ್ಸ್ ಇದೆ.
ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ನೆಕ್ಸ್ಟ್ ಬನಾರಸಿ ಸಿಲ್ಕಲ್ಲಿ ಸಿಲ್ವರ್ ಪ್ಯಾಟರ್ನ್ಸ್ ಬರುತ್ತೆ.
ಹ್ಞೂ ಬನಾರಸಿ ಸಿಲ್ಕಲ್ಲಿ ಸಿಲ್ವರ್ ಪ್ಯಾಟರ್ನಾ?
ಹಾಂ, ಸಿಲ್ವರ್ ಪ್ಯಾಟರ್ನಲ್ಲಿ ಈ ಥರ ಪಲ್ಲು ಬರುತ್ತೆ, ಬ್ಲೌಸ್ ಈ ಥರ ಬರುತ್ತೆ,
ಹ್ಞೂ ಹ್ಞೂ ಓಕೆ.
ಫುಲ್ ಸ್ಯಾರೀಸ್ ಈ ಥರ ಪ್ಯಾಟರ್ನ್ಸ್ ಬರುತ್ತೆ ನೋಡಿ, ಚೆನ್ನಾಗಿರುತ್ತೆ.
ಹ್ಞೂ Range sir?
Six eighty rupees ಬರುತ್ತೆ.
Six eighty.
ಹ್ಞೂ wholesale price six eighty rupees ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ
ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಬರುತ್ತೆ. ಒಂದು two colours, three colours.
Single ಪ್ಯಾಟರ್ನಾ?
ಅದರಲ್ಲಿ ತ್ರೀ ಪ್ಯಾಟರ್ನ್ ಸಿಗುತ್ತೆ.
Three patterns,
ಹಾಂ, ಅದರಲ್ಲಿ ತ್ರೀ ಪ್ಯಾಟರ್ನ್ ಇದೆ ನೋಡಿ. ಇದೊಂದು three
six eighty rupees.
six eighty rupees ನೋಡಿ. ಅದರಲ್ಲಿ ಏಟ್ ಕಲರ್ಸ್ ಬರುತ್ತೆ.
ಹ್ಞೂ
ಈ ಪ್ಯಾಟರ್ನಲ್ಲಿ ಏಟ್ ಕಲರ್, ಇನ್ನೊಂದು ಪ್ಯಾಟರ್ನ್ ಬೇರೆ ಪ್ಯಾಟರ್ನ್ ಐತೆ, ಮತ್ತು
ಓಕೆ, ಇದೇ ಪ್ಯಾಟ್ ಇದೇ ರೇಂಜಲ್ಲಿ ಬೇರೆ ಪ್ಯಾಟರ್ನ್ ಸಿಗುತ್ತಾ?
ಬೇರೆ ಪ್ಯಾಟರ್ನ್ ಸಿಗುತ್ತೆ.
ಸರ್?
ನೆಕ್ಸ್ಟಲ್ಲಿ ಬನಾರಸಲ್ಲಿ ಇದೊಂದು ಮೀನಾಕಾರಿ ಬುಟ್ಟಾಸ್ ಬರುತ್ತೆ ನೋಡಿ.
ಹ್ಞೂ ಓಕೆ, ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ.
ಸೂಪರ್ ಐಟಮ್ ಇದೆ, ಕ್ವಾಲಿಟಿ ಸಾಫ್ಟ್ ಇದೆ, ವಾಷಬಲ್ ಬರುತ್ತೆ, ಹ್ಯಾಂಡ್ ವಾಶ್ ವಾಶ್ ಮಾಡ್ಬೋದು ಇದಕ್ಕೆ.
ಹ್ಞೂ ಹ್ಞೂ ಓಕೆ.
ಹಾಂ, ಕಲರ್ ಕಲರ್ ಏನು ಫೇಡ್ ಆಗಲ್ಲ ನೋಡಿ.
ಹ್ಞೂ ಸಿಲ್ವರ್ ಬುಟ್ಟ ಅಲ್ಲ?
ಈ ಥರ ಪ್ಯಾಟರ್ನ್ ಬರುತ್ತೆ, ಸಿಲ್ವರ್ ಬೂಟ ಬರುತ್ತೆ, ಇದು ಪಲ್ಲು ಬರುತ್ತೆ, ಈ ಥರ ಪಲ್ಲು ಬ ಸಾರಿ ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ, ಪ್ರೈಸ್ ರೇಂಜ್ ಸರ್ ಇದು?
ಅದು ಸಿಕ್ಸ್ ಏಯ್ಟಿ ರುಪೀಸ್ ಬರುತ್ತೆ.
Six eighty rupees.
ಹಾಂ, ಸಿಕ್ಸ್ ಏಯ್ಟಿ ರುಪೀಸ್ ಬರುತ್ತೆ. ಕಲರ್ಸ್ ನೋಡಿ, ಅದರಲ್ಲಿ ಈ ಥರ ಕಲರ್ಸ್ ಬರುತ್ತೆ.
ಹ್ಞೂ ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್ ಕಲರ್ಸ್ ಕಲರ್ಸ್ ಇದೆ. ಅದರಲ್ಲಿ ಬೇಕಂದ್ರೆ ಕ್ವಾಂಟಿಟಿ ಬೇಕಾ ಸಿಗುತ್ತೆ, ಕ್ವಾಂಟಿಟಿ ಎಲ್ಲ ಸಿಗುತ್ತೆ ಅದರಲ್ಲಿ ನೋಡಿ.
ಕ್ವಾಂಟಿಟಿ ಸಿಗುತ್ತಾ?
ಈ ಥರ ಇದು ಆರಾಮಾಗಿ ತೌಸಂಡ್ ರುಪೀಸ್ ಸೆಲ್ ಮಾಡ್ಬೋದು.
ಹ್ಞೂ
ಕಲರ್ಸ್ ನೋಡಿ, ನೋಡಿ, ಇಷ್ಟು ಕಲರ್ಸ್ ಬರುತ್ತೆ, ಏಟ್ ಕಲರ್ಸ್ ಬರುತ್ತೆ.
ಕ್ವಾಂಟಿಟಿ ಸಿಗುತ್ತೆ.
ಹಾಂ, ಅದರಲ್ಲಿ ಕ್ವಾಂಟಿಟಿ ಸಿಗುತ್ತೆ ನೋಡಿ, ಇದೆಲ್ಲ ಕ್ವಾಂಟಿಟಿ ಪೀಸ್ ಸಿಗುತ್ತೆ.
ಓಕೆ
ಬಂಡಲ್ ಬಂಡಲ್ ಇಷ್ಟು ಬೇಕಾ ಕ್ವಾಂಟಿಟಿ ಪೀಸ್ ಸಿಗುತ್ತೆ.
ಸರ್,
ಅದು ನೆಕ್ಸ್ಟ್ ಬನಾರಸಲ್ಲಿ ನೆಕ್ಸ್ಟ್ ಪ್ಯಾಟರ್ನ್ಸ್ ಇದು ನೋಡಿ, ಸೇಮ್ ಕಾಸ್ಟ್ ಬರುತ್ತೆ.
ಹ್ಞೂ ಸೇಮ್ ಕಾಸ್ಟ್ ಅಲ್ಲ? ಪಲ್ಲು ಗ್ರ್ಯಾಂಡ್ ಇದೆ ಮತ್ತು ವಾಷಬಲ್ ಐಟಮ್ ಫ್ರೆಂಡ್ಸ್.
ಹಾಂ,
ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ.
ವಾಶ್
ನೀವು ವೇರ್ ಮಾ ಸ್ಟಿಚ್ ಮಾಡಿಸಿ ಮಾಡಿಸಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ತುಂಬ ಕಾಣುತ್ತೆ.
ಬ್ರೈಟ್ ಲುಕ್ ಬರುತ್ತೆ ಸ್ಯಾರಿ ಎಲ್ಲ.
ಇದು ಬ್ಲೌಸ್ ಬರುತ್ತೆ, ಬ್ಲೌಸ್ಗೆ ಬುಟ್ಟಾಸ್ ಬಾರ್ಡರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನೋಡಿ ಈ ಥರ ಡಿಸೈನ್ಸ್ ಬರುತ್ತೆ. ಫುಲ್ ಸ್ಯಾರೀಸ್ಗೆ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ
ಈ ಥರ ಡಿಸೈನ್ಸ್ ಬರುತ್ತೆ ನೋಡಿ, ವಾಷಬಲ್ ಬರುತ್ತೆ, ಚೆನ್ನಾಗಿರುತ್ತೆ.
ಓಕೆ. ಹ್ಞೂ
ಕಲರ್ಸ್ ನೋಡಿ, ಅದರಲ್ಲಿ ಕಲರ್ಸ್ ಎಷ್ಟೊಂದು ಕಲರ್ಸ್ ಬರುತ್ತೆ.
ಹ್ಞೂ
ಸೂಪರ್. ಇನ್ನೊಂದು ಕಲರು ಪಿಂಕು,
ಹ್ಞೂ
ಗ್ರೀನ್,
ಏಯ್ಟ್ ಏಯ್ಟ್ ಕಲರ್ಸ್ ಬರುತ್ತಾ?
ಅದರಲ್ಲಿ ಏಟ್ ಏಟ್ ಕಲರ್ಸ್ ಬರುತ್ತೆ ನೋಡಿ. ಈ ಪ್ಯಾಟರ್ನಲ್ಲಿ ಏಟ್ ಕಲರ್ಸ್ ನೋಡಿ, ಚೆನ್ನಾಗಿರುತ್ತೆ ಇದೆಲ್ಲ.
ಹ್ಞೂ ಸರ್.
ನೆಕ್ಸ್ಟ್ ಫ್ಯಾನ್ಸಿ ಮೆಟೀರಿಯಲ್ಸ್ ಅಲ್ಲಿ ಜಾರ್ಜೆಟಲ್ಲಿ ಮತ್ತು ಮೋಸ್ಟ್ ಶಿಫಾನ್ ಥರ ಹೇಳ್ತಾರೆ ಅದಕ್ಕೆ.
ಹ್ಞೂ ಫ್ಯಾಬ್ರಿಕ್ ಸರ್ ಇದು?
ಬಟ್ ಹೊಸ ಫ್ಯಾಬ್ರಿಕ್ಸ್, ನ್ಯೂ ಡಿಫ್ರೆಂಟ್ ಪ್ಯಾಟರ್ನ್ ಇದೆ, ತುಂಬ ಚೆನ್ನಾಗಿರುತ್ತೆ.
ವಾವ್, ಡಿಫ್ರೆಂಟ್ ಇದೆ ಫ್ಯಾಬ್ರಿಕ್. ಹ್ಞೂ ಚೆನ್ನಾಗಿದೆ. ಪ್ರೈಸ್ ರೇಂಜ್ ಸರ್ ಇದು?
ಚೆನ್ನಾಗಿರುತ್ತೆ ನೋಡಿ. ಫೈವ್ ಫಿಫ್ಟಿ ರೇಂಜ್ ಬರುತ್ತೆ.
ಫೈವ್ ಫಿಫ್ಟಿ. ಬಟ್ ತುಂಬ ಯುನೀಕ್ ಆಗಿದೆ ಫ್ರೆಂಡ್ಸ್.
ಹಾಂ, ಯೂನಿಕ್
ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಈ ಥರ ಫ್ಯಾಬ್ರಿಕ್.
ನೋಡಿ, ತುಂಬ ತುಂಬ ಚೆನ್ನಾಗಿದೆ,
ಸೊ ನೀವು ವೇರ್ ಮಾಡಿದ್ರೂ ತುಂಬ ಕಂಫರ್ಟಬಲ್ ಫೀಲ್ ಆಗ್ತೀರಾ ಈ ಸ್ಯಾರೀಸ್.
ಸಾಫ್ಟ್ ಇದೆ, ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಡಿಸೈನ್ಸ್ ನೋಡಿ, ಈ ಥರ ಫ್ಯಾನ್ಸಿ ಡಿಸೈನ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸೊ ಫಿನಿಶಿಂಗ್ ಎಲ್ಲ ನೋಡೋಕ್ಕೆ ಒಂಥರ ಬ್ರಾಸೋ ಲುಕ್ಕಲ್ಲಿ ಕಾಣುತ್ತೆ, ಬಟ್ ತುಂಬ ಚೆನ್ನಾಗಿದೆ.
ಬ್ರಾಸೋ ಲುಕ್ಕಲ್ಲಿ ಫೇಸಲ್ಲಿ ಬರುತ್ತೆ. ಬ್ಲೌಸ್ ಈ ಥರ ಬರುತ್ತೆ, ಅದರಲ್ಲಿ ಕಲರ್ಸ್ ಬರುತ್ತೆ.
ಹ್ಞೂ
ಅದರಲ್ಲಿ ತ್ರೀ ಪ್ಯಾಟರ್ನ್ಸ್ ಬರುತ್ತೆ.
ಹ್ಞೂ
ಇದೊಂದು ಪ್ಯಾಟರ್ನ್ ಫ್ಲವರ್ ಒಂದು ಪ್ಯಾಟರ್ನ್ಸ್ ಬರುತ್ತೆ.
ಓಕೆ.
ಸದ್ಯಕ್ಕೆ ಒಂದು ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ.
ಹ್ಞೂ
ಕ್ವಾಂಟಿಟಿ ಸೇಲ್ಸ್ಗೆ ಬೇಕಂದರೆ ಅದಕ್ಕೆ ಕ್ವಾಂಟಿಟಿ ಫೋಟೋಸ್ ಎಲ್ಲ ವಾಟ್ಸಪ್ಪಲ್ಲಿ ಇಮೇಜ್ ಕಳಿಸ್ತೀನಿ.
ಓಕೆ
ಇದು ನೋಡಿ ಕಲರ್ಸ್ ನೋಡಿ ಈ ಥರ. ಸೊ ಇದರಲ್ಲಿ ಕಲರ್ಸ್ ನೋಡಿ ಈ ಥರ ಕಲರ್ಸ್ ನೋಡಿ. ಅದು ಈ ಪ್ಯಾಟರ್ನಲ್ಲಿ ಏಟ್ ಕಲರ್ಸ್ ಇದ್ದಾರೆ.
ಓಕೆ. ಅದೇ ಸೇಮ್ ಪ್ಯಾಟರ್ನಲ್ಲಿ ಡಿಸೈನ್ ಬೇರೆನಾ ಸರ್?
ಹಾಂ, ಇದು ಡಿಸೈನ್ಸ್ ಬೇರೆ ಇದೆ.
Okay, same five fifty range ಅಲ್ಲ?
ಫೈವ್ ಫಿಫ್ಟಿ ರೇಂಜ್ ಬರುತ್ತೆ, ಚೆನ್ನಾಗಿರುತ್ತೆ ಅದನ್ನು.
ಓಕೆ. ಸೊ ಯಾವ ಸ್ಯಾರೀಸ್ ಆದರೂ ನೀವು ಪರ್ಚೇಸ್ ಮಾಡ್ಬೋದು, ಬಟ್ ಮಿನಿಮಮ್ ಟೂ ಸ್ಯಾರೀಸ್ ಮೇಲೆ ಅಂದರೆ ತೌಸಂಡ್ ರುಪೀಸ್ ಮೇಲೆ ಪರ್ಚೇಸ್ ಮಾಡ್ಕೋಬೇಕಾಗತ್ತೆ.
ಹಾಂ, ತೌಸಂಡ್ ರುಪೀಸ್ ಮೇಲೆ ಪರ್ಚೇಸ್ ಮಾಡಬೇಕು,
ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ.
ಸಪ್ರೇಟ್ ಬರುತ್ತೆ.
ಆ್ಯಂಡ್ ಬಾರ್ಡರ್ ಎಲ್ಲ ನೋಡಿ ತುಂಬ ಹೈಲೈಟೆಡ್ ಆಗಿ ಕೊಟ್ಟಿದ್ದಾರೆ ಡಾರ್ಕ್ ಕಲರ್ ಕಾಂಬಿನೇಷನ್ಸಲ್ಲಿ.
ತುಂಬ ಚೆನ್ನಾಗಿರುತ್ತೆ, ಲೈಟ್ ವೇಟ್ ಇರುತ್ತೆ, ಕ್ವಾಲಿಟಿ ಸಾಫ್ಟ್ ಇದೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಈ ಥರ ಬ್ಲೌಸ್ ಬರುತ್ತೆ ನೋಡಿ.
ಹ್ಞೂ
ಸೂಪರ್ ಐಟಮ್, ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಆ ಥರ ಎಲ್ಲ ಉಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ನೋಡಿ ಈ ಥರ ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ ವಾವ್, ಚೆನ್ನಾಗಿದೆ.
ಸೂಪರ್ ಸೂಪರ್ ಕಲರ್ಸ್ ನೋಡಿ, ಏಟ್ ಕಲರ್ಸ್ ಬರ್ತದೆ ಅಲ್ಲಿ.
ಹ್ಞೂ ಏಟ್ ಕಲರ್ಸು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಏಟ್ ಕಲರ್ಸು ಚೆನ್ನಾಗಿರುತ್ತೆ ನೋಡಿ ಈ ಥರ. ಹ್ಞೂ
ಏನು ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ನೆಕ್ಸ್ಟ್ ಸಿಲ್ಕ್ ಫ್ಯಾಬ್ರಿಕ್ಸ್ ಇದೆ.
Silk fabric.
wash ಹಾಂ ವಾಷಬಲ್, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಸಾಫ್ಟ್ ಮೆಟೀರಿಯಲ್ ಬರುತ್ತೆ.
ಹ್ಞೂ ಇದು ಪೂರ್ವಿ ಸಿಲ್ಕ್ ಅಲ್ಲ?
ಈ ಥರ ಕಾಂಟ್ರಾಸ್ಟ್ ಅಲ್ಲಿ ಬಾರ್ಡರ್ ಪೂರ್ವಿ ಸಿಲ್ಕಲ್ಲಿ ಹೆವಿ ಕ್ವಾಲಿಟಿ ಪಲ್ಲು ಬರುತ್ತೆ ನೋಡಿ ಈ ಥರ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ. ಹ್ಞೂ
ಡಿಸೈನ್ಸ್ ನೋಡಿ, ಇದರ ಹೊಸ ಡಿಸೈನ್ಸ್ ಬಂದಿದೆ ತುಂಬ.
ಹ್ಞೂ
ಅದರಲ್ಲಿ ಫೈವ್ ಸಿಕ್ಸ್ ಡಿಸೈನ್ಸ್ ಬಂದಿದೆ, ಫೈವ್ ಸಿಕ್ಸ್ ಪ್ಯಾಟರ್ನ್ಸ್ ಬಂದಿದೆ ನೋಡಿ ಈ ಥರ.
ಫೈವ್ ಸಿಕ್ಸ್ ಪ್ಯಾಟರ್ನ್ಸಾ?
Super super.
Price range?
Six ninety rupees.
Okay.
ಇದು ಬ್ಲೌಸ್ ಬರುತ್ತೆ.
ಹ್ಞೂ
ಬ್ಲೌಸಲ್ಲಿ ಕಲರ್ಸ್ ಅದರಲ್ಲಿ ಜಾಸ್ತಿ ವೆರೈಟಿ, ಜಾಸ್ತಿ ದೀಪಾವಳಿಗೆ ಸ್ಪೆಷಲ್ ವೆರೈಟಿ ಜಾಸ್ತಿ ಬಂದಿದೆ ಅದರಲ್ಲಿ.
ಇದರಲ್ಲೂ ವೆರೈಟೀಸ್ ಜಾಸ್ತಿ ಇದೆ ಅಲ್ಲ? ಹ್ಞೂ ಜಾಸ್ತಿ ಬಂದಿದೆ.
ಸೂಪರ್. ಹಾಂ, ಕಲರ್ಸ್ ನೋಡಿ, ಇದರಲ್ಲಿ ಕಲರ್ಸ್ ಬಂದಿದೆ. ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್ಸ್, ಇದೊಂದು ಕಲರು, ಇದೊಂದು ಕಲರ್.
ಹ್ಞೂ ಕಲರ್ಸು ಚೆನ್ನಾಗಿದೆ, ಪ್ರಿಂಟು ಕೂಡ ತುಂಬ ಚೆನ್ನಾಗಿದೆ.
ಅದರಲ್ಲಿ ಈ ಪ್ಯಾಟರ್ನಲ್ಲಿ ಸಿಕ್ಸ್ ಕಲರ್ಸ್.
Next collections?
Next ಅಲ್ಲಿ ಸಿಲ್ಕ್ ಫ್ಯಾಬ್ರಿಕ್ಸ್ ಅಲ್ಲಿ ಪ್ಯಾಟರ್ನ್ಸ್ ಬೇರೆ ಇದೆ.
ಹ್ಞೂ ಅದೇ ಸೇಮ್ ಪೂರ್ವಿ ಸಿಲ್ಕಲ್ಲಿ ಕಾಂಟ್ರಾಸ್ಟ್ ಮ್ಯಾಚಿಂಗ್.
ಪೂರ್ವಿ ಸಿಲ್ಕಲ್ಲಿ ಕಾಂಟ್ರಾಸ್ಟ್ ಮ್ಯಾಚಿಂಗ್ ಬರುತ್ತೆ.
ಹ್ಞೂ
ಈ ಥರ ಪಲ್ಲು ಬರುತ್ತೆ, ಫುಲ್ ಸಾರೀಸ್ ಈ ಥರ ಪ್ಯಾಟರ್ನ್ಸ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಓಕೆ.
ಆಫೀಸ್ ವೇರ್, ಡೈಲಿ ವೇರ್ಗೆ, ಫಂಕ್ಷನ್ಗೆಲ್ಲ ಚೆನ್ನಾಗಿರುತ್ತೆ ಅದರಲ್ಲಿ ನೋಡಿ.
ಹ್ಞೂ
ಸೂಪರ್ ಐಟಮ್ಸ್
ಸೇಮ್ ಕಾಸ್ಟೇ ಬರುತ್ತಲ್ಲ?
ಎಲ್ಲ ಸೇಮ್ ಕಾಸ್ಟ್ ಬರುತ್ತೆ ನೋಡಿ ಈ ಥರ.
ಇದು ಬ್ಲೌಸ್ ಬರುತ್ತಾ?
ಇದು ಬ್ಲೌಸ್ ಬರುತ್ತೆ.
ಹ್ಞೂ
ಬ್ಲೌಸಲ್ಲಿ ಟೂ ಸೈಡ್ ಬಾರ್ಡರ್ ಬರುತ್ತೆ.
ಹ್ಞೂ
ಸೊ ಅದರಲ್ಲಿ ಕಲರ್ಸ್ ನಿಮಗೆ ತೋರಿಸ್ತೀನಿ. ಕಲರ್ಸ್ ತುಂಬ ಚೆನ್ನಾಗಿರುತ್ತೆ
ವಾವ್, ಡಿಫ್ರೆಂಟ್ ಇದೆ ಕಾಂಬಿನೇಷನ್ಸು.
ನೋಡಿ. ಕಲರ್ಸ್ ನೋಡಿ, ಇಷ್ಟು ಬ್ಯೂಟಿಫುಲ್ ಗುಡ್ ಕಲರ್ಸ್ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ
Wow, super colours. ಅದರಲ್ಲಿ ಸಿಕ್ಸ್ ಕಲರ್ಸ್, ಈ ಪ್ಯಾಟರ್ನಲ್ಲಿ ಸಿಕ್ಸ್ ಕಲರ್ಸ್ ಇದೆ. ನೆಕ್ಸ್ಟ್ ಅಲ್ಲಿ ಪೂರ್ವಿ ಸಿಲ್ಕಲ್ಲಿ ನೋಡಿ, ಸೂಪರ್ ಸೂಪರ್.
ಹ್ಞೂ ಹ್ಞೂ ಕಾಂಟ್ರಾಸ್ಟ್ ಮ್ಯಾಚಿಂಗೇ ತುಂಬ ತೋರಿಸ್ತಾ ಇದ್ದೀರಾ ಅವತ್ತು.
ಹಾಂ, ಇವತ್ತು ಕಾಂಟ್ರಾಸ್ಟ್ ಮ್ಯಾಚಿಂಗ್ ಜಾಸ್ತಿ ಬಂದಿದೆ.
ಹ್ಞೂ ಓಕೆ, ಬಟ್ ಡಿಫ್ರೆಂಟ್ ಆಗಿದೆ ಫ್ಲೋರಲ್ ಪ್ಯಾಟರ್ನಲ್ಲಿ.
ಡಿಸೈನ್ಸ್ ನೋಡಿ, ಇಷ್ಟು ಬ್ಯೂಟಿಫುಲ್ ಡಿಸೈನ್ಸ್ ಇದೆ. ಫ್ಲೋರಲ್ ಪ್ಯಾಟರ್ನ್ಸ್ ಅಲ್ಲಿ ತುಂಬ ಸೂಪರ್ ಸೂಪರ್ ನೋಡಿ, ಈ ಥರ ಚೆನ್ನಾಗಿ ಕಾಣುತ್ತೆ
ಸೊ ಇದೆಲ್ಲ ನೋಡೋಕ್ಕಿಂತ ಉಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಹ್ಞೂ ಡಿಫ್ರೆಂಟ್ ಇದೆ.
ನೋಡಿ. ಈ ಥರ ಪ್ಯಾಟರ್ನ್ಸ್ ಸೂಪರ್ ಪ್ಯಾಟರ್ನ್ಸ್ ಇದೆ. ಬ್ಲೌಸ್ ಅಲ್ಲಿ ಪ್ಲೈನ್ ಬಂದಿದೆ ನೋಡಿ, ಇಷ್ಟು ಪ್ಲೈನ್ ಬರಲ್ಲ, ಇಷ್ಟು ಡಿಸೈನ್ಸ್ಗೆ ಪ್ಲೈನ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿದೆ ಬ್ಲೌಸ್.
ಹ್ಞೂ ಪ್ಲೈನ್ ಬ್ಲೌಸ್ ವಿತ್ ಬಾರ್ಡರ್ ಬರುತ್ತೆ. ಹ್ಞೂ ಎಲ್ಲ ಡಿಸೈನ್ಸ್ಗೂ ಪ್ಲೈನ್ ಬ್ಲೌಸೇ ಬಂದಿದೆಲ್ಲ?
ಇಲ್ಲ ಇಲ್ಲ, ಒಂದೊಂದು ಡಿಸೈನ್ಸ್ ಮೇಲೆ ಹೋಗುತ್ತೆ. ಒಂದು ಡಿಸೈನಲ್ಲಿ ಸೊ ಬ್ಲೌಸ್ ಪ್ಲೈನ್ ಬರುತ್ತೆ, ಒಂದು ಡಿಸೈನಲ್ಲಿ ಡಿಸೈನ್ಸು ಬರುತ್ತೆ.
ಓಕೆ, ಸೊ ಒಂದು ಹ್ಞೂ ಪ್ರಿಂಟೆಡ್ ಟೈಪ್ ಬರುತ್ತೆ.
ಹಾಂ, ಒಂದೊಂದು ಪ್ರಿಂಟ್ ಬರುತ್ತೆ, ಒಂದೊಂದು ಡಿಸೈನ್ಸು ಬರುತ್ತೆ.
ಹ್ಞೂ
ಆ ಥರ ನೋಡಿ. ಇದೊಂದು ಕಲರ್ಸ್ ನೋಡಿ, ಅದರಲ್ಲಿ ಕಲರ್ಸ್.
ಹ್ಞೂ ಇದರಲ್ಲಿ maximum five to six colours ಬರುತ್ತಲ್ಲ?
ಹಾಂ, ಸಿಕ್ಸ್ ಕಲರ್ಸ್ ನೋಡಿ. ಈ ಪ್ಯಾಟರ್ನಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ.
ಸಿಕ್ಸ್ ಕಲರ್. ಅದು ಬ್ಲ್ಯಾಕಾ? ಉಲ್ಟಾ ತೋರಿಸಿ. ವಾವ್.
ಬ್ಲ್ಯಾಕ್ ಇಲ್ಲ, ಇದು ಸ್ವಲ್ಪ ಈ Dark navy blue ಬರುತ್ತೆ.
ಹ್ಞೂ ಥರ dark navy blue type. ಹ್ಞೂ
ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಪಿಂಕಿಸ್, ಗ್ರೀನಿಸ್, ಗೋಲ್ಡಿಸ್, ಆ ಥರ ಮೆರೂನಿಸ್ ಕಲರ್ಸ್ ಬರುತ್ತೆ, ಚೆನ್ನಾಗಿರುತ್ತೆ.
ಓಕೆ.
ನೆಕ್ಸ್ಟ್ ಅಲ್ಲಿ ಪೂರ್ವಿಯಲ್ಲಿ ಫ್ಲೋ ಹಾಂ ಫ್ಲೋರಲ್ ಪ್ಯಾಟರ್ನ್ಸ್ ತುಂಬ ಚೆನ್ನಾಗಿದೆ ನೋಡಿ.
ಚೆಕ್ ಟೈಪಲ್ಲಿ ಫ್ಲೋರಲ್ ಪ್ಯಾಟರ್ನಾ?
ಈ ಥರ
ಆಲ್ಮೋಸ್ಟ್ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ತೋರಿಸ್ತಾ ಇದ್ದೀವಿ. ಡಿಫ್ರೆಂಟ್ ಆಗದ.
ನೋಡಿ, ಫುಲ್ಲು ಸೂಪರ್.
ವಾವ್, Beautiful colour.
ಈ ಥರ ಕಲರ್ಸ್ ಕಾಂಬಿನೇಷನ್ ಯಾವ ಪ್ಯಾಟರ್ನ್ಸ್ ಯಾವ ಸಾರೀಸಲ್ಲಿ ಬರಲ್ಲ ನೋಡಿ.
ಹ್ಞೂ ಮತ್ ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಹೆವಿ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಹ್ಞೂ
ಈ ಥರ ಸೂಪರ್
ಬ್ಯೂಟಿಫುಲ್. ಸೊ ಸ್ವಲ್ಪ ಡಿಫ್ರೆಂಟ್ ಲುಕ್ ಇದೆ ಅಲ್ಲ? ಇದಕ್ಕೂ ಪ್ಲೈನ್ ಬ್ಲೌಸ್ ಬಂದಿದೆ.
ಡಿಫ್ರೆಂಟ್ ಲುಕ್ ಇದೆ. ಅದಕ್ಕೆ ಬ್ಲೌಸ್ ಪ್ಲೈನ್ ಬಂದಿದೆ.
ಹ್ಞೂ
ಬೇರೆ ಕಂಪ್ನಿಯಲ್ಲಿ ಬ್ಲೌಸ್ ಪ್ಲೈನ್ ಬರಲ್ಲ, ಅದಕ್ಕೆ ಮಾತ್ರ ಬ್ಲೌಸ್ ಪ್ಲೈನ್ ಬಂದಿದೆ.
ಓಕೆ. ಬಟ್ ತುಂಬ ಹೈಲೈಟೆಡ್ ಪ್ಯಾಟರ್ನ್ ಇದೆಲ್ಲ.
ಚೆನ್ನಾಗಿರುತ್ತೆ ನೋಡಿ. ಕಲರ್ಸ್ ನೋಡಿ, ಈ ಥರ ಕಾಂಟ್ರಾಸ್ಟಲ್ಲಿ colour one two two super super ನೋಡಿ.
ಹ್ಞೂ combinations ಕೂಡ ತುಂಬ ಚೆನ್ನಾಗಿದೆ.
ತ್ರೀ ಸಿಕ್ಸ್ ಕಲರ್ಸ್ ಇದೆ ಈ ಪ್ಯಾಟರ್ನಲ್ಲಿ. ಫ್ಲೋರಲ್ಲಿ ಸಿಕ್ಸ್ ಕಲರ್ಸ್ ಸಿಕ್ಸ್ ಕಲರ್ಸ್ ಬರುತ್ತೆ.
ಸಿಕ್ಸ್ ಕಲರ್ಸ್ ಬರುತ್ತೆ.
ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರ.
ಸರ್
ನೆಕ್ಸ್ಟ್ ಅಲ್ಲಿ ಪೂರ್ವಿಯಲ್ಲಿ ಈ ಥರ
most demanded pattern self combination.
ಸೆಲ್ಫಲ್ಲಿ ನೋಡಿ, ತುಂಬ
So ಈ ಪ್ಯಾಟರ್ನ್ಸ್ ಅಂತೂ ಸುಮಾರು ನಾನು ಒಂದು ಫೈವ್ ಸಿಕ್ಸ್ ಟೈಮ್ಸ್ ತೋರಿಸಿದ್ದೀನಿ.
ತೋರಿಸಿದ್ದೀನಿ ಮುಂಚೆ.
ಹ್ಞೂ
ಈಗ ನೋಡಿ ಜಾಸ್ತಿ ತಂದಿದ್ದು ಪ್ಯಾಟರ್ನ್ಸ್ ನೋಡಿ, ಚೆನ್ನಾಗಿರುತ್ತೆ ನೋಡಿ.
ಅದು ಕೂಡ ವೈಟ್ ಬೋಟಿಕ್ ಪ್ರಿಂಟ್ ಕೊಟ್ಟಿರೋದಕ್ಕೆ ಚೆನ್ನಾಗಿ ಕಾಣುತ್ತೆ.
ಸೂಪರ್ ಸೂಪರ್ super.
ವಾವ್, ತುಂಬ ಚೆನ್ನಾಗಿದೆ.
ಈ ಥರ ನೋಡಿ. ಅದಕ್ಕೆ ಬ್ಲೌಸ್ ಪ್ಲೈನ್ ಬಂದಿದೆ.
ಹ್ಞೂ ಸೆಲ್ಫೇ ಬಟ್ ಪ್ಲೈನ್ ಬರುತ್ತೆ.
ಹಾಂ, ಪ್ಲೈನ್ ಪ್ಲೈನ್ ಅದು ಸೆಲ್ಫಲ್ಲಿ ಬ್ಲೌಸ್ ಪ್ಲೈನ್ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಹ್ಞೂ
ಈ ಥರ ಕಲರ್ಸ್ ನೋಡಿ, ಒಂದು
ಮೆರೂನ್ ಇದೆ, ಗ್ರೀನ್ ಇದೆ, pink,
pink, gold, navy blue.
yellow, navy blue.
ಅದರಲ್ಲಿ ಸಿಕ್ಸ್ ಕಲರ್ಸ್. ಈ ಪ್ಯಾಟರ್ನಲ್ಲಿ six colours, six colours.
Total six colours ಬರುತ್ತೆ. ಇದು ಕಾಂಟ್ರಾಸ್ಟ್ ಅಲ್ಲ?
ಇದು ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ ಇದು ನೋಡಿ ಡಿಸೈನ್ಸ್ ಫ್ಲೋರಲ್ಲಿ ಸೂಪರ್ ಡಿಸೈನ್ಸ್.
ಹ್ಞೂ ಇದು ಸ್ವಲ್ಪ ಡಿಫ್ರೆಂಟ್ ಇದೆ.
ಬಾರ್ಡರ್ಸ್ ನೋಡಿ, ಈ ಥರ ಹೈಲೈಟ್ಸ್ ಬಾರ್ಡರ್ಸ್ ಇದೆ ನೋಡಿ.
ಹ್ಞೂ ಬಾರ್ಡರ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಈ ಥರ ಡಿಸೈನ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿರುತ್ತೆ ನೋಡಿ ಈ ಥರ. ಅದರಲ್ಲಿ ಕಲರ್ಸ್ ನಿಮಗೆ ಬ್ಲೌಸಲ್ಲಿ ಒಂಥರ ಡಿಸೈನ್ಸ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬರಲ್ಲ, ಅದಕ್ಕೆ ಪ್ರಿಂಟೆಡ್ ಬ್ಲೌಸ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಓಕೆ, ಪ್ರಿಂಟೆಡ್ ಬ್ಲೌಸ್ ಬರುತ್ತೆ.
ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಅದರಲ್ಲಿ ಒನ್
ಗ್ರೇ ಇದೆ, ಪಿಂಕ್ ವಿತ್ ಬ್ಲೂ.
ಗ್ರೀನ್ ನೋಡಿ, ಅದರಲ್ಲಿ ಸಿಕ್ಸ್ ಕಲರ್ಸ್ ಪ್ಯಾಟರ್ನಲ್ಲಿ.
ಹ್ಞೂ ಕಲೆಕ್ಷನ್ಸು
ನೆಕ್ಸ್ಟ್ ಅದೇ ಪೂರ್ವಿ ಸಿಲ್ಕಲ್ಲಿ ಈ ಪ್ಯಾಟರ್ನ್ಸ್ ಬೇರೆ ಸೂಪರ್ ನೋಡಿ.
ಹ್ಞೂ ಡಿಸೈನರ್ ಪೇ ವೆರೈಟಿ.
ಈ ಡಿಸೈನರ್ ಪೇರ್ಸಲ್ಲಿ ನೋಡಿ, ಈ ಥರ ಕಲಂಕಾರಿ ಟೈಪಲ್ಲಿ ಪಲ್ಲು ಬರುತ್ತೆ.
ಹ್ಞೂ
ಫುಲ್ ಸ್ಯಾರೀಸ್ ಈ ಥರ ಪ್ಯಾಟರ್ನ್ಸ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಓಕೆ, ಬೋತ್ ಸೈಡು ಬಾರ್ಡರ್ ಬಂದಿದೆ, ಮೇಲೆ ಸ್ಮಾಲ್ ಬಾರ್ಡರ್, ಕೆಳಗಡೆ ಬಿಗ್ ಬಾರ್ಡರ್.
ಸ್ಮಾಲ್ ಬಾರ್ಡರ್ ಬರುತ್ತೆ. ಈ ಥರ ಪ್ಲೈನ್ ಬ್ಲೌಸ್, ಪ್ಲೈನ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ಇದರಲ್ಲೂ ಸಿಕ್ಸ್ ಕಲರ್ಸ್ ಇದಾ?
ಅದರಲ್ಲಿ ಸಿಕ್ಸ್ ಕಲರ್ಸ್ ನೋಡಿ. ಇನ್ನೊಂದು ಕಲರ್, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಗೋಲ್ಡ್ ಕಲರು,
ಹ್ಞೂ ಡಿಫ್ರೆಂಟ್ ಇದೆ ಕಲರ್ಸ್. ಇದರಲ್ಲಿ ಟೋಟಲ್ ಏಯ್ಟ್ ಕಲರ್ಸ್ ಇದೆ.
ಏಟ್ ಕಲರ್ಸ್. ಈ ಪ್ಯಾಟರ್ನಲ್ಲಿ ಏಟ್ ಕಲರ್ಸ್.
ಇದು ಒಂದು ಕಾಂಬಿನೇಷನ್ ನೋಡಿ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಇದು ಕಾಂಟ್ರಾಸ್ಟ್ ಮ್ಯಾಚಿಂಗ್ ಅಲ್ಲ, ಇದಕ್ಕೆ ಮುಂಚೆ ನೋಡಿದ್ದು ಸೆಲ್ಫ್ ಕಾಂಬಿನೇಷನ್, ಇದು ಕಾಂಟ್ರಾಸ್ಟ್ ಬರುತ್ತೆ.
ಇದು ಕಾಂಟ್ರಾಸ್ಟ್ ಮ್ಯಾಚಿಂಗ್, ಕಾಂಟ್ರಾಸ್ಟ್ ಅಲ್ಲಿ ಚೆನ್ನಾಗಿರ್ತದೆ ನೋಡಿ.
ಓಕೆ,
ಈ ಥರ ಸೂಪರ್ ಸಾಫ್ಟ್ ಇದೆ ನೋಡಿ.
ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್, ಕಲರ್ ತುಂಬ ಯೂನಿಕ್ ಆಗಿದೆ.
ಈ ಥರ ಕಲರ್ಸ್ ಬರುತ್ತೆ, ಬ್ಲೌಸ್ ಡಿಸೈನ್ಸ್ ಬರುತ್ತೆ.
ಹ್ಞೂ
ಅದರಲ್ಲಿ ಕಲರ್ಸ್ ಬೇಕಾ ತೋರಿಸ್ತೀನಿ.
ಓಕೆ,
ಕಲರ್ಸ್ ನೋಡಿ, ಈ ಥರ ಕಲರ್ಸ್ ಕಲರ್ಸ್ ಲಿಮಿಟೆಡ್ ಕ್ವಾಂಟಿಟಿ ಸಿಗುತ್ತೆ
ಎಲ್ಲ ಲಿಮಿಟೆಡ್ ಕ್ವಾಂಟಿಟಿ ಇರುತ್ತೆ ಫ್ರೆಂಡ್ಸ್. ಎಷ್ಟು ಕಲರ್ಫುಲ್ ಆಗಿ ಕಾಣುತ್ತೆ ನೋಡಿ, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್ಸ್ ಕೂಡ.
ನೋಡಿ. ಈ ಪ್ಯಾಟರ್ನಲ್ಲಿ ಸಿಕ್ಸ್ ಕಲರ್ಸ್. ನೆಕ್ಸ್ಟ್ ಅಲ್ಲಿ ಜಾರ್ಜೆಟ್ ಅಲ್ಲಿ ಈ ಥರ ಗೋಲ್ಡ್ ಕಲರ್ ಬುಟಾಸ್ ಬರುತ್ತೆ, ವಾಷಬಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ವಾಷಬಲ್ ಐಟಮ್ ಅಲ್ಲ. ಹ್ಞೂ
ಈ ಥರ five eighty rupees ಇರುತ್ತೆ.
Price range ಫೈವ್ ಏಯ್ಟಿ.
ಈ ಥರ ಪಲ್ಲು ಬರುತ್ತೆ, ಈ ಥರ ಫುಲ್ಸ್ ನೋಡಿ, ಬ್ರಾಕೆಟ್ ಡಿಸೈನ್ಸ್, ಫುಲ್ ಸ್ಯಾರೀಸ್ ಈ ಥರ ಡಿಸೈನ್ಸ್ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ
ಹ್ಞೂ ಈ ಥರ
Price range
five eighty rupees, only five eighty rupees ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ.
five eighty. ಹ್ಞೂ
ಅದರಲ್ಲಿ ನಿಮಗೆ ಅದರಲ್ಲಿ ಪ್ಯಾಟರ್ನ್ಸ್ ಬೇರೆ ಬೇರೆ ಬರುತ್ತೆ, ಒಂದು ಫೋರ್ ಪ್ಯಾಟರ್ನ್ಸ್ ಬರುತ್ತೆ, ಡಿಸೈನ್ಸ್ ಬೇರೆ ಬೇರೆ, ಬುಟಾಸ್ ಬೇರೆ ಬೇರೆ ಬರುತ್ತೆ ಅಷ್ಟೇ.
ಹ್ಞೂ ಓಕೆ,
ಜಾಸ್ತಿ ಇದು ಬರಲ್ಲ, ಬುಟಾಸ್ ಬೇರೆ ಬೇರೆ ಬರುತ್ತೆ, ಕಲರ್ಸ್ ಸೇಮ್ ಕಲರ್ಸ್ ಬರುತ್ತೆ.
ಫೈವ್ ಫಿಫ್ಟಿನಾ?
But five eighty rupees, five eighty rupees.
Five eighty rupees. ಜಾಲರೆಲ್ಲ ಬಂದಿದೆ, ಟಸಲ್ಸು.
ಜಾಲರು ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಸಿಕ್ಸ್ ಕಲರ್ಸ್ ಬರುತ್ತೆ.
ಓಕೆ,
ಅದರಲ್ಲಿ ಡಿಸೈನ್ಸ್ ಪ್ಯಾಟರ್ನ್ಸ್ ಬೇಕಂದರೆ ಈ ಥರ ಡಿಸೈನ್ಸ್ ಬೇರೆ ಬೇರೆ, ಬಾರ್ಡರ್ ಬುಟಾಸ್ ಚೇಂಜಸ್ ಬರುತ್ತೆ ಅಷ್ಟೇ.
ಬುಟ್ಟಾಸ್ ಚೇಂಜ್ ಆಗುತ್ತೆ. ಓಕೆ ಸರ್.
ನೆಕ್ಸ್ಟ್ ಅಲ್ಲಿ ಫ್ಯಾನ್ಸಿ ಸ್ಯಾರೀಸಲ್ಲಿ ಜಾರ್ಜೆಟ್
ಹ್ಞೂ ಸೊ ದೀಪಾವಳಿಗೋಸ್ಕರ work saris.
Work saris special ಹೊಸ ಐಟಮ್ಸ್, ಒಳ್ಳೆ ಪ್ರೀಮಿಯಂ, ಒಳ್ಳೆ ಕ್ವಾಲಿಟೀಸ್ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ರೇಂಜ್
ಸ್ಟಾರ್ಟಿಂಗ್ ಅಂದರೆ ಫಿಫ್ಟೀನ್ ಹಂಡ್ರೆಡ್ ಅಂದರೆ two thousand two hundred rupees ತನಕ ಇದು ಬರುತ್ತೆ.
okay ಸೊ ತೌಸಂಡ್ ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ ಟೂ ಹಂಡ್ರೆಡ್ ತನಕ ವೆರೈಟೀಸ್ ಸಿಗುತ್ತೆ.
ವೆರೈಟೀಸ್ ಇದೆ, ತೋರಿಸ್ತೀನಿ. ಅದರಲ್ಲಿ ನೋಡಿ ಈ ಥರ ಫುಲ್ ಸ್ಯಾರೀಸ್ ಈ ಥರ ಜಾರ್ಜೆಟ್ ಬರುತ್ತೆ.
ಹ್ಞೂ ಓಕೆ.
ಇದು ಮೆಟೀರಿಯಲ್ ಎಲ್ಲ ಬೇರೆ ಬೇರೆ ಬರುತ್ತೆ ನೋಡಿ, ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಮೆಟೀರಿಯಲ್ ಬರುತ್ತೆ.
ಹ್ಞೂ
ಪ್ಲೈನ್ ಬ್ಲೌಸಲ್ಲಿ ಈ ಥರ ಬುಟಾಸ್ ಡಿಸೈನ್ಸ್ ಬರುತ್ತೆ.
ಓಕೆ,
ಕಲರ್ಸ್ ತೋರಿಸ್ತೀನಿ, ಅದರಲ್ಲಿ ಕಲರ್ಸ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಕಲರ್ಸ್ ತೋರಿಸಿದ್ರಲ್ಲಿ.
ಕಲರ್ಸ್ ತೋರಿಸ್ತೀನಿ ಒಂದ್ಸಿ.
ಹ್ಞೂ ಇನ್ನು ಬೇರೆ ಪ್ಯಾಟರ್ನ್ಸು ಇದಾ?
ಅದರಲ್ಲಿ ಈ ಪ್ಯಾಟರ್ನ್ಸ್ ಬೇರೆ ಬೇರೆ ನೋಡಿ. ಈ ಥರ ಒಂದು ಕಲರು,
ಹ್ಞೂ
ಇದೊಂದು ಕಲರು,
ಓಕೆ.
ಇದೊಂದು ಕಲರು, ಕಲರ್ಸ್ ತೋರಿಸ್ತೀನಿ.
ಹ್ಞೂ
ಬ್ಲ್ಯಾಕ್, ಇದೊಂದು ಪಿಂಕ್ ಕಲರ್, ಪಿಂಕಲ್ಲಿ ಈ ಕಲರ್ ಪ್ಯಾಟರ್ನ್ ಬರುತ್ತೆ.
ಓಕೆ. ಹ್ಞೂ ಬೇರೆ ಡಿಸೈನ್ ಸಿಗುತ್ತಾ ಇದರಲ್ಲಿ?
ಬೇರೆ ಸಿಕ್ಕತ್ತೆ ಡಿಸೈನ್ಸ್ ಅಂದರೆ ಬೇರೆ ವೆರೈಟಿ ಸಿಕ್ಕತ್ತೆ, ಬೇರೆ ಮೆಟೀರಿಯಲ್ ಎಲ್ಲ ನೋಡಿ.
ಓಕೆ ಓಕೆ.
ಇನ್ನೊಂದು ವೆರೈಟಿ ಬರುತ್ತೆ ನೋಡಿ.
ಹ್ಞೂ
ಇದು ನೋಡಿ, ಇದೊಂದು
ಹ್ಞೂ ಇದು ಟಿಶ್ಯೂ ಸರ್?
ಟಿಶ್ಯೂ ಅಲ್ಲಿ, ಆರ್ಗಂಜ ಟಿಶ್ಯೂ ಅಲ್ಲಿ ಹೊಸ ಐಟಮ್ ಇದೆ, ಚೆನ್ನಾಗಿ ಬಂದಿದೆ ನೋಡಿ ಈ ಥರ items Super.
ಹ್ಞೂ okay. Pastel colours, organza tissue.
ಹ್ಞೂ Organza tissue
ಹ್ಞೂ
ಇದೆಲ್ಲ ಟೂ ಥೌಸಂಡ್ ಆ ರೇಂಜ್ ಬರುತ್ತೆ.
Okay.
Thousand eight fifty two thousand patterns ಬರುತ್ತೆ.
ಹ್ಞೂ ಒಂದೊಂದು ಒಂದೊಂದು ಕಾಸ್ಟ್ ಇರುತ್ತೆ.
ಒಂದೊಂದು ಒಂದೊಂದು ಕಾಸ್ಟ್ ಇರುತ್ತೆ ನೋಡಿ.
ಹ್ಞೂ
ಇದೊಂದು ಫ್ಯಾನ್ಸಿಲಿ
ಹ್ಞೂ ಇದು ಡಾರ್ಕ್ ಕಲರ್ಸಲ್ಲೇ ಬರುತ್ತಲ್ಲ?
ಡಾರ್ಕ್ ಕಲರಲ್ಲಿ
ಹ್ಞೂ
ನೋಡಿ ಈ ಥರ two thousand two hundred rupees ಆ ಪೇರ್ ಪ್ರೈಸ್ ರೇಂಜ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಹ್ಞೂ
ಈ ಥರ ಈ ಥರ ಬರುತ್ತೆ, ಪ್ಯಾಟರ್ನ್ಸ್ ಬರುತ್ತೆ ಚೆನ್ನಾಗಿ ನೋಡಿ ಈ ಥರ ಫುಲ್ ಸ್ಯಾರೀಸ್ ವರ್ಕ್ ಬರುತ್ತೆ, ಚೆನ್ನಾಗಿ ಮೆಟ್ ಕಂಪ್ಲೀಟ್ ಸ್ಯಾರಿ ವರ್ಕ್ ಬರುತ್ತೆ, ಮೆಟೀರಿಯಲ್ ಹೊಸದು ಬರುತ್ತೆ, ಚೆನ್ನಾಗಿರುತ್ತೆ.
ಓಕೆ ಓಕೆ. ಹ್ಞೂ ಕಂಪ್ಲೀಟ್ ಸ್ಯಾರಿ ವರ್ಕ್ ಬರುತ್ತೆ. ಹ್ಞೂ
ಅಲ್ಲಿ ಬ್ಲೌಸ್ ಅಂದರೆ ವರ್ಕ್ ಬ್ಲೌಸ್ ಬರುತ್ತೆ, Two side work blouse ಬರುತ್ತೆ.
okay. ವರ್ಕ್ ಸ್ಯಾರೀಸಲ್ಲೇ ಇನ್ನೂ ಬ ಡಿಫ್ರೆಂಟ್ ಡಿಸೈನ್ಸ್ ಬೇಕಾದರೆ ಡಿಫ್ರೆಂಟ್ ಪ್ಯಾಟರ್ನ್ಸ್ ಕೂಡ ಇದೆ.
ಹಾಂ ಸಿಕ್ಕತ್ತೆ ನೋಡಿ. ಇದೊಂದು ಸೀಕ್ವೆನ್ಸಲ್ಲಿ ಚೆನ್ನಾಗಿ ಹೊಸ ಸೀಕ್ವೆನ್ಸ್.
ಹ್ಞೂ ಇದು ಕಂಪ್ಲೀಟ್ ಸೀಕ್ವೆನ್ಸ್ ವರ್ಕಲ್ಲಿ ಬರುತ್ತೆ with cut work border.
ಹ್ಞೂ ಹ್ಞೂ ನೋಡಿ ಈ ಥರ
ತೌಸಂಡ್ ಫೈವ್ ಹಂಡ್ರೆಡಿಂದ two thousand two hundred below range.
two thousand ಬರುತ್ತೆ ಇದು ಎಲ್ಲ ರೇಂಜ್ ಎಲ್ಲ ಬೇರೆ ಬೇರೆ ಪ್ರೈಸ್ ಬರುತ್ತೆ.
ಓಕೆ.
ಒಂದು ಡಿಸೈನ್ ಒಂದು ಒಂದು ನೋಡಿ ಈ ಥರ ಕಲರ್ಸ್ ಬರುತ್ತೆ.
ಹ್ಞೂ
ಇದು ನೋಡಿ, ಇದು ಒಂದು ಸೂಪರ್ ನೆಟ್, ಸೂಪರ್ ನೆಟಲ್ಲಿ ಹಾಂ ಇದು ನೋಡಿ
ಹ್ಞೂ ನೆಟ್ಟಡಲ್ಲೇ ಸೂಪರ್ ನೆಟ್ಟಾ? ಹ್ಞೂ ಲೈಟ್ ವೆಯ್ಟ್ ಕೂಡ ಇದೆ, ಡಿಫ್ರೆಂಟ್ ಇದೆ ಡಿಸೈನು.
ಲೈಟ್ ವೇಟಲ್ಲಿ ಸೂಪರ್ ನೆಟ್ ನೋಡಿ ಈ ಥರ ನೋಡಿ ಈ ಥರ
ಹ್ಞೂ
ಈ ಥರ ಪ್ಯಾಟರ್ನ್ಸ್ ಬರುತ್ತೆ ಚೆನ್ನಾಗಿದೆ.
ಓಕೆ.
ಇದನ್ನು ಅದರಲ್ಲಿ ನೋಡಿ
ವಾವ್, ಜಾಸ್ತಿ ಕಲೆಕ್ಷನ್ಸ್ ಬಂದಿದೆ, ಡಿಫ್ರೆಂಟ್ ಇದೆ.
ಇದೆಲ್ಲ ಫ್ಯಾನ್ಸಿ ದೀಪಾವಳಿಗೆ ಸ್ಪೆಷಲ್ ಫ್ಯಾನ್ಸಿ ಬರೋಕ್ಕಲ್ಲಿ ಡಿಸೈನರ್ ಸ್ಯಾರೀಸ್ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಇದೆಲ್ಲ ಚೆನ್ನಾಗಿದೆ.
Super items, special designer saris ನೋಡಿ ಈ ಥರ ಎಲ್ಲ ನೋಡಿ ಈ ಥರ ಈ ಥರ ಎಲ್ಲ ಸ್ಯಾರೀಸ್ ಬರುತ್ತೆ.
ಹ್ಞೂ ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ಮಾರ್ಕು ನೋಡೋಣ. ಚಿಕ್ಕಪೇಟೆ ಬ್ಯಾಂಗ್ಳೂರ್ ಅವೆನ್ಯೂ ರೋಡಲ್ಲಿ ಬಾಲಾಜಿ ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಪಕ್ಕದಲ್ಲೇ ಮಹಾಲಕ್ಷ್ಮಿ ಸಿಂಥೆಟಿಕ್ ಅಂತ ಇದೆ ನೋಡಿ. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ಶಾಪ್ ಬರುತ್ತೆ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ, ಮೇನ್ ರೋಡಲ್ಲೇ ಇದೆ shop. So easy landmark. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.